ಅಸ್ಸಲಾಮು ಅಲೈಕುಮ್ ಎಲ್ಲರಿಗೂ. ನಿಮ್ಮೆಲ್ಲರ ಮೇಲೂ ಶಾಂತಿ ಇರಲಿ, ದೇವನ ಕರುಣೆ ಇರಲಿ. ನಮಸ್ತೆ. ಇವತ್ತು ನಾವು ಮಾತಾಡೋಕ್ಕಿರೋದು ಏನಂದರೆ, ಈ ನಾಯಿ ಮಾಂಸ ಮಾರಾಟ ಮಾಡ್ತಾ ಇದ್ದಾರೆ ಅಂತ ಒಂದು ಸುದ್ದಿ ಒಂದು ಸೋಷಿಯಲ್ ಮೀಡಿಯಾನಲ್ಲಿ ಮತ್ತು ಮೇನ್ ಸ್ಟ್ರೀಮ್ ಮೀಡಿಯಾನಲ್ಲಿ ನಾವು ಕೇಳ್ತಾ ಬರ್ತಿದ್ದೀವಿ. ಇವಾಗ ಇದು ಎಷ್ಟು ಮಟ್ಟಿಗೆ ನಡೆಯೋಕ್ಕೆ ಸಾಧ್ಯತೆ ಇದೆ ಅಂತ ನಾವು ನೋಡಬೇಕಾಗಿರೋದು, ಮತ್ತು ಇದರಲ್ಲಿ ಏನಕ್ಕೆ ಆತಂಕ ಇರೋದು, ಮತ್ತು ಅದನ್ನು ಮಾರಾಟ ಮಾಡೋಕ್ಕೆ ಮುಂದೆ ಬಂದಿರೋರು ಯಾರು ಅಂತ ಆ ವಿಷಯ ಬಗ್ಗೆ ನಾನು ಮಾತಾಡ್ಕಿದ್ದೀನಿ. ಈ ನಾಯಿ ಮಾರಾಟ ಮಾಡೋದು ಅಂದರೆ ನಾಯಿ ಮಾಂಸವನ್ನು ಮಾರಾಟ ಮಾಡೋದು, ಇದು ಮುಸಲ್ಮಾನರು ಮಾಡೋಕ್ಕೆ ಸಾಧ್ಯತೆ ಇದೆಯಾ ಅಂತ ಒಂದು ಪ್ರಶ್ನೆ ಮಾಡಿದ್ರೆ, ಹೇಗೆ ಹಂದಿ ಮಾಂಸ ಮುಸಲ್ಮಾನರಿಗೆ ನಿಷೇಧವೋ ಅದೇ ರೀತಿಯಲ್ಲಿ ನಾಯಿ ಮಾಂಸ ಕೂಡ ನಿಷೇಧ. ನಾಯಿಯನ್ನು ಮನೆಯಲ್ಲಿ ಸಾಕೋದು ಕೂಡ ನಮಗೆ ಪರ್ಮಿಷನ್ ಇಲ್ಲ, ಅಂದರೆ ಅನುಮತಿ ಇಲ್ಲ. ಮನೆಯೊಳಗೆ ಅದನ್ನು ಸಾಕೋಕ್ಕೆ ಕೂಡ ನಮಗೆ ಅನುಮತಿ ಇಲ್ಲ, ಎಕ್ಸೆಪ್ಟ್ ಕಂಡೀಷನ್ಸ್ ಮೇಲೆ ಹೋಗುತ್ತೆ. ಇವಾಗ ಕಳ್ತನ ಮಾಡೋಕ್ಕೆ ಎಲ್ಲೋ ಒಂದು ಜಾಗದಲ್ಲಿ ರೂಢೀಕರಣವಾಗಿ ಅಲ್ಲಿ ಕಳ್ತನ ನಡೆಯುತ್ತೆ ಅಂದರೆ, ಅಲ್ಲಿ ರೆಗ್ಯುಲರ್ ಆಗಿ ಕಳ್ತನ ನಡೆಯುತ್ತೆ ಅಂದರೆ ಅಲ್ಲಿ ನಾಯಿಯ ಅವಶ್ಯಕತೆ ಇದೆ. ಸೊ ಆದ್ದರಿಂದ ಅಲ್ಲಿ ಪರ್ಮಿಷನ್ ಕೊಡ್ಬೋದು. ಇಲ್ಲದಿದ್ರೆ ನಾಯಿಯನ್ನು ಮನೆಯೊಳಗೆ ಇಟ್ಕೊಂಡು ಅದನ್ನು ಸಾಕೋದು ಇದೆಯಲ್ಲ, ಆ ಪದ್ಧತಿ ಇಸ್ಲಾಂನಲ್ಲಿ ನಿಷೇಧವಾಗಿದೆ. ಅದರಲ್ಲಿ ಒಳ್ಳೆಯದಿಲ್ಲ, ಮನುಷ್ಯರಿಗೆ ಮನೆಯೊಳಗೆ ಜೀವನ ಮಾಡೋರಿಗೆ ಅದರಲ್ಲಿ ಒಳ್ಳೆಯದಲ್ಲ ಅಂತ ಒಂದು ಮಾತಿದೆ. ಅದು ಏನಕ್ಕೋಸ್ಕರ ಅಂದರೆ ಹೈಜಿನಿಕ್ ರೀಸನ್ಸು ಅಂದರೆ ನಾಯಿ ಒಂದು ವೇಳೆ ಅದರ ನಾಲಿಗೆಯಿಂದ ನಾವು ಊಟ ಮಾಡುವ ಪಾತ್ರಗಳನ್ನು ಟಚ್ ಮಾಡಿದ್ರೆ ಅದನ್ನು ಕೂಡ 7 ಬಾರಿ ನಾವು ವಾಶ್ ಮಾಡಬೇಕು. ಅಂದರೆ ಅದನ್ನು ವಾಶ್ ಮಾಡಿದ ನಂತರ ಮತ್ತೆ ಮಣ್ಣಿದೆಲ್ಲ ಸ್ಯಾಂಡು, ಅದರಿಂದ ಒಂದ್ಸರಿ ವಾಶ್ ಕ್ಲೀನ್ ಮಾಡಬೇಕಾಗಿರುತ್ತೆ. ಯಾಕಂದರೆ ಹೈಜಿನಿಕ್ ಕಂಡೀಷನ್ಸು, ನಾಲಿಗೆಯಿಂದ ಎಲ್ಲವನ್ನು ಮುಟ್ಟತ್ತೆ, ಮತ್ತು ಅದರ ನಾಲಿಗೆನಲ್ಲಿ ಕೂಡ ಜರ್ಮ್ಸ್ ಇದೆ, ಮನುಷ್ಯನ ದೇಹಕ್ಕೆ ಒಳ್ಳೆಯದಲ್ಲ. ಇವಾಗ ರೇಬೀಸ್ ಬರುತ್ತೆ, ರೇಬಿಡ್ ಡಾಗ್ ಇದೆ. ಈ ರೇಬಿಡ್ ಡಾಗ್ನಿಂದ ಕಾಯಿಲೆ ಬಂದರೆ ಮನುಷ್ಯ ಬಂದು ಹೈಡ್ರೋಫೋಬಿಯಾ ಅಂತ ಸಾಯ್ತಾನೆ. ಅಂದರೆ ಅವ್ನು ನೀರು ನೋಡೋಕ್ಕಾಗಲ್ಲ, ನೀರು ನೋಡಿದ್ರೆ ಅವ್ನು ಕೂಗ್ತಾನೆ, ಕಿರಿಚ್ತಾನೆ, ಮತ್ತು ಅವನು ಸಾಯ್ತಾನೆ. ಅಷ್ಟು ದೊಡ್ಡ ಏನೋ ರೋಗಗಳೆಲ್ಲ ನಾಯಿ ಕನೆಕ್ಷನಲ್ಲಿ ಇದೆ. ಸೊ ಹಾಗಾಗಿ ನಾಯಿಯನ್ನು ನೀವು ಮನೆಯೊಳಗೆ ತರಿಬೇಡಿ, ಆದರೆ ಅದಕ್ಕೆ ಕರುಣೆಯನ್ನು ತೋರಿಸಿ ಅಂತ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದ್ದಾರೆ. ಒಬ್ಬ ವೇಶಿ ಅವಳು ಮಾಡುವ ಆ ಕ್ರಿಯೆಗೋಸ್ಕರ ಅವಳಿಗೆ ನರಕ ದೊರೆಯಬೇಕಾಗಿರುತ್ತೆ. ಆದರೆ ಅವಳು ಒಂದು ನಾಯಿ ಬಾಯಾರಿಕೆಯಿಂದ ಆಚೆ ರೋಡ್ನಲ್ಲಿ ನಾಲ್ಗೆಯನ್ನು ಆಚೆ ಬಿಟ್ಟಿರುವ ಆ ನಾಯಿಗೆ ಸ್ವಲ್ಪ ನೀರನ್ನು ಕುಡಿಸಿರುವ ಒಂದು ಕಾರಣಕ್ಕೋಸ್ಕರ ಆಕೆಗೆ ಸ್ವರ್ಗವನ್ನು ದೇವನು ನೀಡುತ್ತಾನೆ ಅಂತ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳ್ಕೊಟ್ಟಿದ್ದಾರೆ. ಹಾಗಾಗಿ ನಾಯಿಗಳಿಗೆ ಕರುಣೆಯನ್ನು ತೋರಿಸಿ, ಆದರೆ ನಾಯಿಯನ್ನು ಮನೆಯೊಳಗೆ ತರಿಸಬೇಡಿ ಅಂತ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂನ ಒಂದು ಮಾರ್ಗದರ್ಶನ ಇದೆ. ಸೊ ಇದರಲ್ಲಿ ಇನ್ನೊಂದು ವಿಷಯ ಏನಂದರೆ, ನಾಯಿಯನ್ನು ಮುಟ್ಟಕ್ಕೂ ಕೂಡ ನಮಗೆ ಕೆಲವು ಕಂಡೀಷನ್ಸ್ ಇದೆ, ಮುಟ್ಟಬಾರ್ದು. ಅದನ್ನು ಮುಟ್ಟಿದ್ರು ಕೂಡ, ಯಾಕಂದರೆ ಅದರ ನಾಲಿಗೆಯಿಂದ ಅದರ ದೇಹದಲ್ಲೆಲ್ಲ ಅದು ಟಚ್ ಮಾಡುತ್ತಲ್ಲ, ಅದರಲ್ಲಿ ಕೂಡ ರೋಗಗಳಿವೆ. ಸೊ ಹಾಗಾಗಿ ನಾಯಿಯನ್ನು ಮುಟ್ಟೋದು ಕೂಡ ನಮಗೆ ಕಂಡೀಷನ್ಸ್ ಇದೆ. ಆದರೆ ಮುಟ್ಟಿದರೆ ಇಲ್ಲಿ ಮಾತ್ರ ವೆಟ್ ಎಲ್ಲಿ ಇದೆಯೋ ಎಲ್ಲಿ ಇಲ್ಲನ, ಅದರ ಹೆಡ್ ಫೋರ್ ಹೆಡ್ನಲ್ಲಿ ಅದರ ವೆಟ್ನೆಸ್ ಇರಲ್ಲ, ಅಲ್ಲಿ ಟಚ್ ಮಾಡ್ಬೋದಂತ ಕೆಲವು ಪಂಡಿತರುಗಳು ಹೇಳಿದ್ದಾರೆ. ಹಾಗಾಗಿ ನಾಯಿಯನ್ನು ಮುಟ್ಟೋದ್ರಲ್ಲೇ ನಮಗೆ ಇಷ್ಟು ಕಂಡೀಷನ್ಸ್ ಇರುವಾಗ ನಾಯಿ ಮಾಂಸ ತಿನ್ನೋಕ್ಕೆ ಆಗೋದಿಲ್ಲ. ಅದನ್ನು ಮಾರಾಟ ಮಾಡೋಕ್ಕೆ ಒಬ್ಬ ಮುಸಲ್ಮಾನ್ ಆಚೆ ಬರ್ತಾನಂದರೆ ದೊಡ್ಡ ಪ್ರಶ್ನೆ ಇರೋದು. ಅದಷ್ಟು ಸಾಮಾನ್ಯವಾಗಿ ಯಾರು ಮಾಡಲ್ಲ, ಒಂದು ವಿಷಯ ಇರೋದು. ಎರಡನೇ ವಿಷಯ, ಈ ನಾಯಿ ಮಾಂಸವನ್ನು ತರಿಸೋರು ಅವರು ಒಂದು ವೇಳೆ ಎಲ್ಲಿಂದನೂ ತರಿಸ್ಬೇಕಂದ್ರೆ ಅದು ಎಲ್ಲಿಂದ ತರಿಸ್ಬೇಕಾಗಿರುತ್ತೆ? ಭಾರತದಿಂದನೇ ಅಲ್ಲ, ರೈಲ್ವೆಯಿಂದ ಬಂದಿದೆ ಅಂತ ಹೇಳಿರುವಾಗ, ಆರೋಪ ಇರುವಾಗ ಒಬ್ಬರು ಅಬ್ದುಲ್ ರಜಾಕ್ ಅವ್ರ ಮೇಲೆ ಆರೋಪ ಇದೆ. ಏನಂತ ಹೇಳಿ, ಅವರು ಆಚೆಯಿಂದ ತರಿಸ್ತಾ ಇದ್ದಾರೆ, ಬೇರೆ ಒಂದು ರಾಜ್ಯದಿಂದ ಅಂತ. ಸೊ ಆ ರಾಜ್ಯ ಯಾವುದಂತ ಕೇಳಿದ್ರೆ ಅಬ್ದುಲ್ ರಜಾಕ್ ಅವರು ಹೇಳ್ಕೊಳ್ತಾರೆ, ಅದು ನಾಯಿ ಮಾಂಸನೇ ಇಲ್ಲ, ಅದು ಬಂದು ಕುರಿ ಮಾಂಸ, ನಾವು ಬಂದು ರಾಜಸ್ಥಾನದಿಂದ ತರಿಸ್ತೀವಿ ಅಂತ. ಇವಾಗ ರಾಜಸ್ಥಾನ ಎಂತಹ ಜಾಗ ಅಂದರೆ ಕಟ್ಟರ್ ಕೌ ಬೆಲ್ಟ್. ಅದು ಕೌ ಬೆಲ್ಟ್ ಅಂದರೆ ಅಲ್ಲಿ ಗೋ ಮಾಂಸವನ್ನು ಕೂಡ ತಡೆ ಮಾಡೋ ರೀತಿಯಲ್ಲಿ ಕೆಲಸ ಮಾಡುವ ಜಾಗ ಅಲ್ಲಿ, ಆ ಗೋಮಾಂಸವನ್ನು ಇಟ್ಕೊಂಡೇ ರಾಜಕೀಯ ಮಾಡುವ ಒಂದು ಜಾಗ ಅಲ್ಲಿ, ಅಲ್ಲಿ ಬಂದು ನಾಯಿ ಮಾಂಸ ಬಂದು ಮಾರಾಟ ಮಾಡೋಕ್ಕೆ ಅಲ್ಲಿ ಮುಂದೆ ಬರ್ತಾರಂದರೆ ನನಗೆ ಅದ್ರ ಬಗ್ಗೆ ಕೂಡ ನನ್ನ ಏನು ಮೆದುಳಿಗೆ ಅದು ಮುಟ್ತಿಲ್ಲ. ಯಾಕಂತ ಹೇಳಿದ್ರೆ ಅಷ್ಟು BJP control ಮಾಡೋ ಒಂದು ರಾಜ್ಯದಲ್ಲಿ ನಾಯಿ ಮಾಂಸ ಮಾರಾಟ ಮಾಡೋಕ್ಕೆ ಸಾಧ್ಯತೆ ಇದೆಯಾ? ನನಗಂತೂ ಅನಿಸ್ತಿಲ್ಲ. ಸೊ ಹಾಗಾಗಿ ಒಂದು ವೇಳೆ ಅವ್ರೇನೋ ರಾಜಸ್ಥಾನದಿಂದ ತರಿಸ್ತಾ ಇದ್ದೀನಿ ಅಂತ ಹೇಳ್ತಾರಲ್ಲ, ಒಂದು ವೇಳೆ ಏನಾದರೂ ಸಂಶಯ ಇದ್ದರೆ ಡೈರೆಕ್ಟಾಗಿ ಅಲ್ಲೇ ಹೋಗಿ ಸಪ್ಲೈಯರ್ ನೋಡ್ಬೋದಲ್ಲ. ಸಪ್ಲೈಯರ್ ನೋಡಿದ್ರೆ ಗೊತ್ತಾಗ್ಬಿಡತ್ತಲ್ಲಪ್ಪ, ಅವ್ರು ಎಲ್ಲಿಂದ ಪ್ಯಾಕೇಜ್ ಕಳಿಸ್ತಾ ಇದ್ದಾರೆ, ಅವ್ರು ಎಲ್ಲಿಂದ ಮಾರಾಟ ಮಾಡ್ತಾಯಿದ್ದಾರೆ, ಎಲ್ಲಿ ಸ್ಲಾಟರ್ ಹೌಸ್ ಇಟ್ಕೊಂಡಿದ್ದಾರೆ, ಎಲ್ಲ ನಿಮಗೆ ಓಪನ್ ಆಗಿ ಸಿಗುತ್ತಲ್ಲ. ಇದನ್ನು ಪೊಲೀಸವರು ಇದರ ಬಗ್ಗೆ ಅವರಿಗೆ ಜ್ಞಾನ ಇದೆ, ಅವರು ಖಂಡಿತವಾಗಿ ಈ ರೂಟನ್ನು ಅಪ್ಲೈ ಮಾಡ್ತಾರೆ, ಅವ್ರಿಗೆ ಗೊತ್ತಾಗತ್ತೆ. ಆ ನಾಯಿ ಮಾರಾಟ ಅಂದರೆ ನಾಯಿ ಮಾಂಸವನ್ನು ಮಾರಾಟ ಮಾಡೋನು ಒಂದು ವೇಳೆ ಅಲ್ಲಿ ರಾಜಸ್ಥಾನದಿಂದ ಮಾರಾಟ ಮಾಡಬೇಕಂದ್ರೆ ಅವ್ನು ಯಾಕೆ ಬರೀ ಬೆಂಗಳೂರಿಗೆ ಮಾತ್ರ ಮಾಲ್ ಕಳಿಸ್ಬೇಕು? ಬೇರೆ ಜಾಗಕ್ಕೂ ಕಳಿಸ್ಬೋದಲ್ಲ, ಯಾಕೆ ಮಹಾರಾಷ್ಟ್ರಕ್ಕೆ ಕಳಿಸ್ಬಾರ್ದು? ಯಾಕೆ ಇಲ್ಲಿ ಮಾತ್ರ ನಾಯಿ ಮಾಂಸ ಪ್ರಿಯರಿದ್ದೀರಾ ಅಂತ ಪ್ರಶ್ನೆ ಇರೋದು. ಸೊ ಹಾಗಾಗಿ ಅಂಥದ್ದು ಇರೋಕ್ಕೆ ಸಾಧ್ಯತೆ ಬಹಳ ಕಡಿಮೆ ಇರೋದು. ಇದು ಒಂದು ಸಂಶಯ, ಯಾರಿಗೂ ಸಂಶಯ ಬಂದರೆ ತೊಂದರೆ ಇಲ್ಲ. ಆದರೆ ಸಂಶಯವನ್ನು ಮುಂದೆ ಇಡೋಕ್ಕೆ ಮುಂಚೆ ಆಧಾರ ಇರಬೇಕು. ಯಾವ ಕಾರಣದ ಮೇಲೆ, ಯಾವ ಒಂದು ಡೌಟ್ ಮೇಲೆ ನಿಮಗೆ ಈ ಅಭಿಪ್ರಾಯ ಬರ್ತಿದೆ ಅಂತ ನೋಡಿದ್ರೆ ಅಲ್ಲಿ ಬಾಲ ಉದ್ದವಾಗಿದೆ ಅಂತ ಒಂದು ಆರೋಪ ಇದೆ. ಬಾಲ ಆ ಕುರಿಗಳ ಅಥವಾ ಆ ಪ್ರಾಣಿಗಳ ಆ ಬಾಲ ಉದ್ದವಾಗಿದೆ ಅಂತೆ. ಸೊ ಒಂದು ಬ್ರೀಡ್ ಇದೆ ಆ್ಯಕ್ಚುಲಿ, ಅಂದರೆ ಲಾಂಗ್ ಟೈಲ್ಸ್ ಅಂತಲೇ ಈ ಗೋಟ್ನಲ್ಲಿ ಮತ್ತು ಈ ಆ್ಯನಿಮಲ್ಸ್ನಲ್ಲಿ, ಅಂದರೆ ಕುರಿಗಳಲ್ಲಿ ಒಂದು ಬ್ರೀಡ್ ಇದೆ, ದೊಡ್ಡ ಬಾಲದ ಜೊತೆಗೆ ಅದನ್ನು ದೇವನು ಸೃಷ್ಟಿ ಮಾಡಿದ್ದಾನೆ. ನಾಯಿಯನ್ನು ನಾವು ಮಾರಾಟ ಕೂಡ ಮಾಡೋಂಗಿಲ್ಲ. ಅಂದರೆ ನಾಯಿಯನ್ನು ಪರ್ಚೇಸ್ ಮಾಡೋದು ಮತ್ತು ಸೇಲ್ ಮಾಡೋದು ಕೂಡ ನಮಗೆ ನಿಷೇಧ. ಒಂದು ವೇಳೆ ಬ್ರೀಡಿಂಗ್ ಮಾಡೋಕ್ಕೆ ಒಂದು ನಾಯಿಯನ್ನು ಇನ್ನೊಂದು ನಾಯಿ ಜೊತೆಗೆ ಸೇರಿಸ್ತಾರಲ್ಲ, ಅದರಿಂದ ಬರುವ ತಕ್ಕಂಥ ಹಣ ಕೂಡ ನಮಗೆ ನಿಷೇಧ. ಹರಾಮ್, ಹರಾಮ್. ಮುಸಲ್ಮಾನರಿಗೆ ಇದೆಲ್ಲ ಹರಾಮ್. ಹಾಗಾಗಿ ಮುಸಲ್ಮಾನರು ಪರ್ಚೇಸು ಮಾಡಲ್ಲ, ಮತ್ತು ತಗೊಳ್ಳೋದು ಇಲ್ಲ, ಮತ್ತು ಇಂಥದ್ದು ಏನು ಇಲ್ಲದೇ ಇರುವಾಗ ಮುಸಲ್ಮಾನರ ಮೇಲೆ ಒಂದು ಆರೋಪ ಮಾಡೋಕ್ಕೆ ಚಾನ್ಸಸ್ ಕಡಿಮೆ ಇದೆ. ಆದರೆ ನಾಯಿ ಮಾಂಸ ಎಲ್ಲಿ ತಿಂತಾರೆ ಅಂತ ನೋಡಿದ್ರೆ ನಾಗಾಲ್ಯಾಂಡ್ನಲ್ಲಿ ತಿಂತಾರೆ, ಮಿಜೋರಾಂನಲ್ಲಿ ತಿಂತಾರೆ. ಅಲ್ಲಿ ಜಾಸ್ತಿ ನಾಯಿ ಮಾಂಸವನ್ನು ತಿನ್ನುವ ಪದ್ಧತಿ ಇದೆ. ಆದರೆ ಅದು ಮುಸಲ್ಮಾನರಲ್ಲಿ ಇಲ್ಲ. ಅಲ್ಲಿರತಕ್ಕಂತಹ ಅಂದರೆ ಆನಿಮಿಸಮನ್ನು ಪಾಲನೆ ಮಾಡುವವರು ಮತ್ತು ಶಮನಿಸಮ್ ಅಂತ ಹೇಳ್ಕೊಳ್ತೀವಿ, ಅದನ್ನು ಪಾಲಿಸುವರು, ಆ ಧರ್ಮವನ್ನು ಪಾಲಿಸುವರು, ಆ ಒಂದು ಸಂಸ್ಕೃತಿಯನ್ನು ಪಾಲಿಸುವವರು ನಾಯಿ ಮಾಂಸ ತಿನ್ನುವ ಪದ್ಧತಿ ಅವರಲ್ಲಿ ಇದೆ. ಸೊ ಹಾಗಾಗಿ ಅವ್ರು ಯಾರು ಮುಸಲ್ಮಾನರು ಅಂತ ನೋಡಿದ್ರೆ ಅವ್ರು ಮುಸಲ್ಮಾನರಲ್ಲ. ಸೊ ಬೈ ಡಿಫಿನೇಷನ್ ಇಂಡಿಯಾನಲ್ಲಿ ಬೈ ಡಿಫಿನೇಷನ್ ಅವ್ರು ಯಾರು ಅಂತ ಪ್ರಶ್ನೆ ಮಾಡುವಾಗ those who are not Christians, those who are not Muslims are Hindus ಅಂತ ಡೆಫಿನೇಷನ್ ಇದೆ. ಅಂದರೆ ಯಾರ ಬಗ್ಗೆ ನಿಮಗೆ ಕ್ಲಿಯರಿಟಿ ಇಲ್ಲವೋ, ಅವರು ಫಾರಿಸಿ ಇಲ್ಲ, ಅವರು ಸಿಖ್ ಇಲ್ಲ, ಮತ್ತು ಅವ್ರು ಜೈನ್ ಇಲ್ಲ, ಮತ್ತು ಅವರು ಬುದ್ಧಿಸ್ಟ್ ಇಲ್ಲ ಅಂತ ನಿಮ್ಗೆ ಗೊತ್ತಾದರೆ, ಮತ್ತು ಇರೋದು ಉಳಿಯೋದು ಒಂದೇ ಒಂದು ಧರ್ಮ ಅಂತ, ಅದು ಏನಂದರೆ ಹಿಂದೂ ಅಂತ ಒಂದು ಲೇಬಲ್ ಕೊಡಲಾಗತ್ತೆ. ಹಿಂದೂ ಧರ್ಮದಲ್ಲಿ, ಹಿಂದೂ ಸ್ಕ್ರಿಪ್ಚರ್ಸ್ನಲ್ಲಿ ಅಂತೂ ಎಲ್ಲಿನೂ ಕೂಡ ನಾಯಿ ಮಾಂಸ ತಿನ್ನುವ ಪದ್ಧತಿ ಇದೆ ಅಂತ ಎಲ್ಲಿನೂ ಕೂಡ ನಾನು ಓದಿಲ್ಲ. ಸೊ ಹಾಗಾಗಿ ಹಿಂದೂ ಧರ್ಮನೇ ಬೇರೆ ಇರೋದು, ಹಿಂದೂ ಸಂಸ್ಕೃತಿನೇ ಬೇರೆ ಇರೋದು. ಹಿಂದೂ ಧರ್ಮದಲ್ಲಿ ಎಲ್ಲಿನೂ ಕೂಡ ನೀವು ನಾಯಿ ಮಾಂಸ ತಿನ್ನಿ ಅಂತ ಹೇಳಿಲ್ಲ. ನೋಡಿ, ಅಘೋರಿಗಳು ಸತ್ತವರ ದೇಹದ ಮಾಂಸ ಇದೆಲ್ಲ, ಇಲ್ಲಿ ಫಾರ್ ಎಕ್ಸಾಂಪಲ್ ಹರಿದ್ವಾರ್, ರಿಷಿಕೇಶ್ ಕಡೆ ನೀವು ಹೋದರೆ ಅಘೋರಿಗಳು ಅಂತ ನೋಡ್ಬೋದು. ಅವರಲ್ಲಿ ಒಂದು ಸಂಪ್ರದಾಯ ಏನಂದರೆ, ಈ ಸತ್ತವರ ದೇಹವನ್ನು ಅಲ್ಲಿ ನದಿನಲ್ಲಿ ಬಿಟ್ಬಿಡ್ತಾರೆ. ಆ ನದಿನಲ್ಲಿ ಸಿಗುವ ಆ ಮನುಷ್ಯನ ದೇಹವನ್ನು ತಗೊಂಡು ಅಲ್ಲಿರತಕ್ಕಂಥ ಮಾಂಸವನ್ನು ಕುಯ್ದು ಅದನ್ನು ತಿಂತಾರೆ. ಸೊ ಅದನ್ನು ತಿನ್ನುವ ಪದ್ಧತಿ ಈ ಭಾರತದಲ್ಲಿ ಇವತ್ತಿಗೂ ಇದೆ. ಭಾರತದಲ್ಲಿ ಇರೋ ತನಕ ಈ ಸಂವಿಧಾನದ ಅಡಿಯಲ್ಲಿ ಇಂತಹ ಒಂದು ಕೆಲಸ ಕೂಡ ಇವತ್ತಿಗೆ ನಡೀತಿದೆ. ಸೊ ಇದನ್ನು ನಾವು ಏನು ಮಾತಾಡೋಕ್ಕಾಗಲ್ಲ. ಏನಪ್ಪ ಇದು, ಅದು ಅವರ ಧರ್ಮ ಅಂತ ಅವರು ನಂಬಿಕೆಯಲ್ಲಿ ಮಾಡ್ತಾಯಿದ್ರೆ ಅದನ್ನು ತಡೆ ಮಾಡೋಕ್ಕೆ ಸಂವಿಧಾನದಲ್ಲಿ ಜಾಗ ಇದ್ದರೆ, ಸಂವಿಧಾನದಲ್ಲಿ ಒಂದು ಪ್ರಾವಿಷನ್ ಇದ್ದರೆ ಅದನ್ನು ಮಾಡೋಕ್ಕೆ ಸಾಧ್ಯತೆ ಇದೆ.
ಇಲ್ದಿದ್ರೆ everybody has got the right to do what they want to do ಅಲ್ಲ. ಸಂವಿಧಾನದಲ್ಲಿ there is freedom, there is restriction, there is limitation. So ಇದನ್ನು ಚರ್ಚೆ ಮಾಡೋರು the people of law, ನ್ಯಾಯಮೂರ್ತಿಗಳಿದ್ದಾರೆ ಮತ್ತು ಕಾನೂನು ಬಗ್ಗೆ ವಿದ್ವಾಂಸರಿದ್ದಾರೆ, ಅವರು ಇದ್ರ ಬಗ್ಗೆ ಚರ್ಚೆ ಮಾಡಬೇಕಾಗಿದೆ. ಇಡೀ ಪ್ರಪಂಚದಲ್ಲಿ ನೀವು ನೋಡ್ಬೋದು, ನಾಯಿ ಮಾಂಸ ಮಾರಾಟ ಮಾಡುವ ಮುಸಲ್ಮಾನರು ನೋಡೋಕ್ಕಾಗಲ್ಲ, ನಾಯಿ ಮಾಂಸ ತಿನ್ನುವ ಮುಸಲ್ಮಾನರು ನೋಡೋಕ್ಕಾಗಲ್ಲ. ನಮಗೆ ಬಂದು ಹಲವಾರು ಪ್ರಾಣಿಗಳು ನಮಗೆ ನಿಷೇಧ. ಅದರಲ್ಲಿ ಹಂದಿ ಇದೆ, ಮತ್ತು ಅದರಲ್ಲಿ ಈಗಲ್ಸ್ ಇದೆಲ್ಲ, ಈಗಲ್ಸ್ ಮತ್ತು ಬೇರೆ ಬೇರೆ animals like carnivorous animals, lion, tiger, ಇವೆಲ್ಲ ನಾವು ತಿನ್ನಂಗಿಲ್ಲ. ಬೋವೈನ್ಸ್ ತಿನ್ಬೋದು. ಬೋವೈನ್ಸ್ ಅಂದರೆ ಬಫೆಲೋ ಮತ್ತು ಕೌ ಮತ್ತು ಗೋಟು ಇಂಥದ್ದು ಎಲ್ಲ ನಾವು ತಿನ್ನಬೋದು. ಬಟ್ ಕ್ಯಾನೈನ್ಸ್ ನಾವು ತಿನ್ನಂಗಿಲ್ಲ. ಸೊ ಹಾಗಾಗಿ ತಿನ್ನಬಾರದು. ಆದರೂ ಕೂಡ ಕೆಲವ ವೇಳೆಯಲ್ಲಿ ಯಾವುದೇ ಪದಾರ್ಥಗಳು ನಿಮಗೆ ಹರಾಮಾಗಿದೆಯೋ, ಸಾಯುವ ಕಂಡೀಷನಲ್ಲಿ ಒಬ್ಬ ಮನುಷ್ಯ ಸಾಯಕ್ಕಿದ್ದಾನೆ, ಅವನಿಗೆ ಏನು ಸಿಗ್ತಿಲ್ಲ, ಅವನು ಜೀವನ ಮಾಡಬೇಕು, ಅವನು ಊಟ ಆಹಾರ ಏನು ಸಿಗ್ತಿಲ್ಲ, ಅವನು ಏನಾದರೂ ತಿಂದು ಅವನು ಬದುಕಬೇಕಂದ್ರೆ ನಿಷೇಧವಾಗಿರುವ ವಸ್ತುಗಳು ಕೂಡ ಆ ವೇಳೆಗೆ ಅವನಿಗೆ ಅನುಮತಿ ಇದೆ. ಸೊ ಇದು ಧರ್ಮದ ಮೇಲೆ ನಾನು ಮಾತಾಡ್ತಿದ್ದೀನಿ, ಧರ್ಮದ ಆಧಾರದ ಮೇಲೆ. ಅಬ್ದುಲ್ ರಜಾಕ್ ಅವರು ಇಂತಹ ಸೇಲ್ ಮಾಡಿರ್ತಾರೆ ಅಂತ ನನಗೇನು ಅನಿಸ್ತಿಲ್ಲ. ಯಾಕಂತ ಹೇಳಿದ್ರೆ ಚಾನ್ಸ್ ಭಾಳ ಕಡಿಮೆ ಇದೆ. ಅವರ ಸುತ್ತ ಇರೋರು ಮುಸಲ್ಮಾನರು ವ್ಯಾಪಾರಿಗಳು ಇರುವಾಗ ಅವರು ಕೂಡ ಇದರಲ್ಲಿ ಎಲ್ಲರೂ ಒಗ್ಗಟ್ಟಾಗಿದ್ದು ಈ ಮಾಂಸವನ್ನು ಮಾರಾಟ ಮಾಡಬೇಕಂದ್ರೆ ಅದೂ ಕಷ್ಟ ಇದೆ. ಆದರೆ ಮುಸಲ್ಮಾನರನ್ನ ಇಟ್ಕೊಂಡು ಇದನ್ನು ವ್ಯಾಪಾರ ಮಾಡೋಕ್ಕೆ ಅವ್ರು ಯಾಕೆ ಮುಂದೆ ಬರಬೇಕು? ಹಾಗೆ ಇಂತಹ ಅನ್ಯಾಯದ ಕಾಸನ್ನು ಮಾಡಿ ಅವರು ಶ್ರೀಮಂತರಾಗಬೇಕಂದ್ರೆ ಅವ್ರು ಯಾಕೆ ಇಷ್ಟೆಲ್ಲ ಮಾಡಬೇಕು? ಆಲ್ಕೋಹಾಲ್ ಸೇಲ್ ಮಾಡ್ಬೋದಲ್ಲ, ಲಿಕ್ಕರ್ ಸೇಲ್ ಮಾಡ್ಬೋದು, ಈಸಿಯಾಗಿ ಸಿಗುತ್ತೆ. ಅದಕ್ಕೆ ಯಾಕೆ ಈ ಮುಸಲ್ಮಾನರೆಲ್ಲ ಸೇರಿಕೊಂಡು ವ್ಯಾಪಾರಿಗಳು ಎಲ್ಲ ಒಂದಾಗಿ ಬಂದು ಯಾಕೆ ಇದು ಮಾಡಬೇಕು? ಡೈರೆಕ್ಟಾಗಿ ಹೋಗ್ತಾರೆ, ಆಲ್ಕೋಹಾಲ್ನ ಇಲ್ಲಿ ಒಂದು ಫ್ಯಾಕ್ಟ್ರಿಗೆ ಹೋಗ್ತಾರೆ, ಅಲ್ಲಿಂದ ಸೇಲ್ ಬೇರೆ ಲೇಬಲ್ ಹಂಚ್ಕೊಳ್ಳೋದು, ಮತ್ತು ಅದನ್ನು ಸೇಲ್ ಮಾಡಬೇಕಂದ್ರೆ ಕಾನೂನಲ್ಲಿ ಕೂಡ ಅಲ್ಲಿ ಅನುಮತಿ ಸಿಗುತ್ತೆ, ಲೈಸೆನ್ಸ್ ಸಿಗುತ್ತೆ, ಮಾಡ್ಕೊಳ್ಬೋದು. ದುಡ್ಡು ಜಾಸ್ತಿ ಇದೆ ಅದರಲ್ಲಿ, ಕುಡುಕರು ಜಾಸ್ತಿ ಆಗ್ತಿದ್ರೆ ಅದನ್ನು ಮಾಡ್ಬೋದು. ಅದು ಕೂಡ ನಿಷೇಧ ತಾನೇ. ಮುಸಲ್ಮಾನರಿಗೆ ಮದ್ಯಪಾನ ಸೇಲ್ ಮಾಡೋದು ನಿಷೇಧ, ಮದ್ಯಪಾನ ಕುಡಿಯೋದು ನಿಷೇಧ, ಮಾರಾಟ ಮಾಡೋದು ನಿಷೇಧ, ಲೇಬಲ್ ಹಂಚೋದು ನಿಷೇಧ, ಮತ್ತು ಟ್ರಾನ್ಸ್ಪೋರ್ಟ್ ಮಾಡೋನು ನಿಷೇಧ, ಮತ್ತು ಅಲ್ಲಿ ಸಪ್ಲೈ ಮಾಡೋನು ಬಾರ್ ಟೆಂಡರು. ನೀವು ನೋಡಿ ಬಾರ್ನಲ್ಲಿ ಮುಸಲ್ಮಾನರು ಎಷ್ಟು ಜನರು ಕೆಲಸ ಮಾಡೋರು ಅಂತ ನೋಡಿ, ನೋಡೋಕ್ಕೆ ಬಹಳ ಕಷ್ಟ. 1% ಕೂಡ ಸಿಕ್ಕಿದ್ರೆ ದೊಡ್ಡ ವಿಷಯ, ಆದರೆ ಸಿಗಲ್ಲ ಅಂತಿಲ್ಲ, ಕೆಲವರು ಇರಬಹುದು. ಬಟ್ ಏನು ಪಾಪ ಅವ್ರಿಗೆ ಕೆಲಸ ಇಲ್ಲ ಮತ್ತು ಎಂಪ್ಲಾಯ್ಮೆಂಟ್ ಪ್ರಾಬ್ಲಮ್ ಕೊರತೆ ಇರೋದು ಅಂತ ಒಂದು ಕಾರಣದಲ್ಲಿ ಅವ್ರು ಹೋಗಿರ್ಬೋದು. But it is very rare. 1% ಕೂಡ ಎಲ್ಲಾದೊಂದು ಕಡೆ ಮುಸಲ್ಮಾನರು ಏನು ಅರಬಿಕ್ ನೇಮ್ಸಲ್ಲಿ ಎಲ್ಲದೊಂದು ಬಾರು ನಡೆಸೋದು ನೀವು ನೋಡಿದಿರಾ ಭಾರತದ ಎಲ್ಲಾದರೂ ಒಂದು ಕಡೆ? ಕಷ್ಟ ಇರೋದು. ಅದು 1% ಕೂಡ ಸಿಕ್ಕಿದ್ರೆ ಭಾಳ ಕಷ್ಟ. 1% ನೋಡೋಕ್ಕೆ ಸಾಧ್ಯತೆ ಇದೆ. Because I will not say that all of them are good, ಎಲ್ಲರೂ ಧರ್ಮವನ್ನು ಪಾಲಿಸೋರು ಅಂತ ನಾನು ಹೇಳ್ಕೊಳೋಲ್ಲ. ಬಟ್ ಆದರೂ ಕೂಡ ಚಾನ್ಸಸ್ ಇದೆ, 1% ಎಲ್ಲೋ ಒಂದು ಕಡೆ ಆಗ್ಬೋದು. I am not saying ಎಲ್ಲರೂ ಅದೇ ರೀತಿ, ನಾನು I am not trying to say Muslims are angels, ಅದು ಹೇಳ್ಕೊಳ್ಳಲ್ಲ. ಮುಸ್ಲಿಮ್ಸ್ನಲ್ಲಿ ಎಷ್ಟು ಮಟ್ಟಿಗೆ ಎಲ್ಲ ಧರ್ಮದಲ್ಲಿಯೂ ಅನ್ಯಾಯ ಮಾಡೋರು ಇದ್ದಾರೋ ಅದೇ ರೀತಿಯಲ್ಲಿ ನಮ್ಮಲ್ಲಿ ಕೂಡ ಅನ್ಯಾಯ ಮಾಡೋರು ಇದ್ದಾರೆ. ದೋಖೆಬಾಜ್ ಇದ್ದಾರೆ, ಚೀಟರ್ಸ್ ಇದ್ದಾರೆ, ಫ್ರಾಡ್ಗಳು ಇದ್ದಾರೆ, ಜೈಲಿನಲ್ಲಿ ತುಂಬಿಕೊಂಡಿದ್ದಾರೆ, ರೇಪಿಸ್ಟ್ಗಳು ಇದ್ದಾರೆ, ಮತ್ತು ಎಲ್ಲ ಕ್ರಿಮಿನಲ್ಸ್ಗಳು ನಮ್ಮಲ್ಲಿ ಕೂಡ ಇದ್ದಾರೆ, ಇಲ್ಲ ಅಂತಿಲ್ಲ. ಬಟ್ ಇವೆಲ್ಲ ಧರ್ಮದಲ್ಲಿ ನಿಷೇಧವಾಗಿದೆ. Terrorism is haram in Islam, terrorism is forbidden Islam. ಅನ್ಯಾಯವಾಗಿ ಒಬ್ಬನನ್ನು ಕೊಲ್ಲೋದು it is forbidden in Islam. ಆದರೂ ಮಾಡೋರು ಇದ್ದಾರೆ. ಆದ್ದರಿಂದ ಅದು ಸರಿಯಾಗತ್ತೆ ಅಂತಿಲ್ಲ, ತಪ್ಪು ತಪ್ಪೇ, ಯಾರೇ ಮಾಡಿದರೂ ಅವನಿಗೆ ಶಿಕ್ಷೆ ಆಗಬೇಕು ಅಂತ ಒಂದು ನಿಲುವು ನಮ್ಮದು. ಹಾಗಾಗಿ ಏನೇ ಆಗಲಿ ನಿಮಗೆ ಪ್ರೂಫ್ಸ್ ಇಲ್ಲದೆ ಯಾರು ಏನು ಮಾತಾಡಬೇಡಿ. ಯಾಕಂತ ಹೇಳಿದ್ರೆ ಪಾಪ ಎಲ್ಲರೂ ವ್ಯಾಪಾರ ಮಾಡೋರು ಎಷ್ಟೋ ಜನ ಇದ್ದಾರೆ, ಅವರು ಪಾಪ ಹೊಟ್ಟೆಪಾಡು, ಅವ್ರ ವ್ಯಾಪಾರದಲ್ಲಿ ನೀವೇನೋ ಕಷ್ಟ ಕೊಡಬೇಡಿ ಒಂದು. ಎರಡನೇ ವಿಷಯ, ಇದರಲ್ಲಿ ಏನಪ್ಪ ಇದು ಸ್ಪಾಯಿಲ್ಡ್ ಮೀಟ್ ಆಗಿದ್ರೆ ಅದನ್ನು ಚೆಕ್ ಮಾಡೋಕ್ಕೆ ಗೌರ್ಮೆಂಟ್ ಇದೆ, ಮತ್ತು ಗೌರ್ಮೆಂಟ್ ಇಲಾಖೆಗಳು ಇವೆ. ಮತ್ತು ನೀವು ಅದ್ರ ಬಗ್ಗೆ ಆರೋಪ ಮಾಡಿದ್ರಿ, ಅದನ್ನು ಚೆಕ್ ಮಾಡಿ ಲ್ಯಾಬ್ ಟೆಸ್ಟ್ ಮಾಡಿ ಆಚೆ ಬರೋಕ್ಕೆ 14 ದಿನ ಆಗತ್ತಂತೆ, 2 ವಾರ ಆಗುತ್ತೆ. ಮತ್ತು ಅದು ಬರೋಕ್ಕೆ 14 ದಿನ ಆಗುತ್ತೆ ಅಂದರೆ ನೀವು ಮಾತ್ರ ನೋಡಿದ ತಕ್ಷಣ ಇದು ನಾಯಿ ಮಾಂಸ ಅಂತ ಹೇಳ್ಕೊಳ್ಳೋಕ್ಕೆ ನಿಮ್ಗೆ ಅಷ್ಟು ಜ್ಞಾನ ಇದ್ದರೆ ಅದ್ರ ಬಗ್ಗೆ ಪ್ರೂಫ್ಸ್ ಕೂಡ ಆಧಾರಗಳು ಕೊಡಬೇಕಾಗಿರುತ್ತೆ. ಆರೋಪ ಮಾಡಿ, ತೊಂದರೆ ಇಲ್ಲ. ಏನೇ ಆರೋಪ ಮಾಡಿದ್ರೂ ನಿಮಗೆ ಅದಕ್ಕೆ ಕಾನೂನಿನಲ್ಲಿ ನಿಮಗೆ ಅನುಮತಿ ಇದೆ. ಬಟ್ ಅದೇ ರೀತಿ ಸುಳ್ಳು ಆರೋಪ ಮಾಡಿದರೆ ಡಿಫಮೇಷನ್ ಕೇಸ್ ಕೂಡ ಆಗುತ್ತೆ. ಇಲ್ಲಿ ಬಂದು ವ್ಯಾಪಾರಸ್ಥರು ಲಾಸ್ ಮಾಡ್ಕೊಂಡ್ಬಿಟ್ರೆ ಅವ್ರು ನಿಮ್ಮ ವಿರುದ್ಧ ಡಿಫಮೇಷನ್ ಕೇಸ್ ಕೂಡ ಮಾಡಬಹುದು, ಲಾಗು ಆಗುತ್ತೆ. ಸೊ ಹಾಗಾಗಿ ಎಲ್ಲರೂ ಸ್ವಲ್ಪ ಈ ರಾಜ್ಯದ ಘನತೆಯನ್ನು ಉಳಿಸ್ಕೊಳ್ಳೋಣ. ಕರ್ನಾಟಕದ ಘನತೆ ವೆರಿ ಇಂಪಾರ್ಟೆಂಟ್, ವೆರಿ ಇಂಪಾರ್ಟೆಂಟ್. ಅದ್ರ ಜೊತೆಗೆ ಬೆಂಗಳೂರಿನ ಘನತೆ ಅಂತಿದೆ. ಬೆಂಗಳೂರಿನ ಆ ಒಂದು ಗ್ಲೋರಿ ಇದೆಯಲ್ಲ, ಬ್ಯೂಟಿಫುಲ್ ಸಿಟಿ ಅಂತ, ಅದನ್ನು ಉಳಿಸ್ಕೊಳ್ಳೋಣ. ಯಾಕಂತ ಹೇಳಿದ್ರೆ ಬೆಂಗಳೂರಿನಲ್ಲಿ ನಾಯಿ ಮಾಂಸ ಸಿಗುತ್ತಂತಪ್ಪ ಅಂತ ಎಲ್ಲರೂ ಮಾತಾಡೋಕ್ಕೆ ಶುರು ಆಗಬಾರ್ದು. ಇದು ನಮ್ಮ ಘನತೆಗೆ ವಿರುದ್ಧವಾದ ಒಂದು ಮಾತಾಗತ್ತೆ. ಭಾರತದಲ್ಲಿ ಬೆಂಗಳೂರಿನಲ್ಲಿ ಇರೋತಕ್ಕಂಥ ಈ ಸಂಸ್ಕೃತಿ ಇದೆಯಲ್ಲ, ಬ್ಯೂಟಿಫುಲ್ ಕಲ್ಚರ್, ಇದನ್ನು ಉಳಿಸ್ಕೊಳ್ಬೇಕಾಗಿರುತ್ತೆ. ಆದ್ದರಿಂದ ತಪ್ಪು ಮಾಡೋರನ್ನ ಇಲ್ಲ ಅಂತ ಹೇಳೋಕ್ಕಾಗಲ್ಲ, ಬಟ್ ಇಲ್ಲದೆ ಇರೋ ಸುದ್ದಿಯನ್ನು ಅವರು ಇದು ಮಾಡಬಾರ್ದು, ಏನೋ ಪಬ್ಲಿಷ್ ಮಾಡಬಾರ್ದು, ಬ್ರಾಡ್ಕಾಸ್ಟ್ ಮಾಡಬಾರ್ದು. So hope it was a useful discussion. ಇವತ್ತಿನ ಡಿಸ್ಕಷನ್ ಯೂಸ್ಫುಲ್ ಆಗಿತ್ತು ಅಂತ ಅಂದ್ಕೊಳ್ತೀನಿ. I pray to God Almighty. ದೇವನ ಹತ್ರ ನಾನು ಪ್ರಾರ್ಥನೆ ಮಾಡ್ತೀನಿ, ನಮ್ಮೆಲ್ಲರಿಗೂ ದೇವನು ಒಳಿತು ಮಾಡಲಿ, ಒಳ್ಳೆಯದೇ ಮಾಡ್ತಾನೆ. ಹಿಂದೂ, ಕ್ರೈಸ್ತರು, ಮುಸಲ್ಮಾನರು ಮತ್ತು ಇತ್ಯಾದಿ ಇತ್ಯಾದಿ ಎಲ್ಲರಿಗೂ ದೇವನು ಒಳ್ಳೇದು ಮಾಡಲಿ ಅಂತ ನಾನು ಪ್ರಾರ್ಥನೆ ಮಾಡಿ ನನ್ನ ಮಾತನ್ನು ಮುಗಿಸ್ತೀನಿ. ವಾಖಿರು ದಾವಾನಾ ಅನಿಲ್ ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು.